Last ಎಪಿಸೋಡ್ನಲ್ಲಿ ನೀವು ನೋಡಿರೋ ಹಾಗೆ ಪಲ್ಲವಿ ತನ್ನ ಇಬ್ರು ನಾದಿನಿಯರ್ ಮನೆಗೆ ಊಟಕ್ಕೆ ಹೋಗಿ ಬಂದ ನಂತರ ಅವಳ ಮನಸ್ಸಿನಲ್ಲಿ ಅವರಿಬ್ರ ಬಗ್ಗೆನೂ ಒಂದು ಅಭಿಪ್ರಾಯ ಬಂದಿರತ್ತೆ. ಅಂದ್ರೆ ಅಕ್ಷತಾ ತುಂಬಾ ಶ್ರೀಮಂತಳಿರೋದ್ರಿಂದ ಅವಳಿಗೆ ತಾನು ಜಾಸ್ತಿ ಬೆಲೆ ಕೊಡಬೇಕು, ಹತ್ರ ಆಗ್ಬೇಕು. ಅನಿತಾ ಬಡವಳಿರೋದ್ರಿಂದ ಅವಳ ಜೊತೆ ಹೇಗ್ ನಡ್ಕೊಂಡ್ರು ನಡೆಯುತ್ತೆ ಅನ್ನೋದು ಪಲ್ಲವಿ ಮನ್ಸಲ್ಲಿರುತ್ತೆ. ಮುಂದೆ ಈ ಅತ್ತಿಗೆ ನಾದಿನಿಯರ ವಿಷಯದಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಸ್ವಲ್ಪ ದಿನಗಳು ಕಳೀತಿದ್ದ ಹಾಗೆ ಅಕ್ಷತಾ ಮತ್ತೆ ಅನಿತಾ ಇಬ್ರು ಕೋ ಇನ್ಸಿಡೆನ್ಸ್ ಅನ್ನೋ ಥರ ಒಂದೇ ಸಮಯಕ್ಕೆ ತವ್ರ ಮನೇಲಿ ಸ್ವಲ್ಪ ದಿನ ಇದ್ದು ಹೋಗಕ್ಕೆ ಅಂತ ಬರ್ತಾರೆ. ಅಕ್ಷತಾ ಕಾರ್ನಲ್ಲಿ ಬಂದ್ರೆ ಅನಿತಾ ಆಟೋದಲ್ಲಿ ಬಂದಿರ್ತಾಳೆ. ಅಕ್ಷತಾ, ಅನಿತಾ, ನೀವಿಬ್ರು ಬಂದಿದ್ದು ತುಂಬಾ ಚೆನ್ನಾಗಾಯ್ತು. ಎಷ್ಟು ದಿನದಿಂದ ನಾನು ನಿಮ್ಮಿಬ್ರು ತುಂಬಾ ನೆನೆಸ್ಕೋತಾ ಇದ್ದೆ ಗೊತ್ತಾ? ಅಕ್ಷತಾ ಅಕ್ಕ, ಬನ್ನಿ ಬನ್ನಿ, ಹೇಗಿದ್ದೀರಾ? ನೀವು ಬಂದಿದ್ದು ನನಗೆ ತುಂಬಾ ಖುಷಿ ಆಯ್ತು. ಹೌದು, ನೀವು ಕಾರ್ನಲ್ಲಿ ಬಂದಿದ್ದೀರಾ ತಾನೇ? ಹೌದು, ನನ್ನ ಗಂಡ ನನಗೆ ಅಂತಾನೆ ಒಂದು ಕಾರ್ ಕೊಡ್ಸಿದ್ದಾರೆ, ನಾನು ಅದರಲ್ಲೇ ಬಂದಿದ್ದು. ವಾವ್ ಅಕ್ಷತಾ ಅಕ್ಕ, ನೀವು ಬಂದಿದ್ದು ನನಗೆ ತುಂಬಾ ಖುಷಿ ಆಯ್ತು. ಪಲ್ಲವಿ ಅಕ್ಷತನ ಮಾತ್ರ ಮಾತಾಡಿಸ್ತಾಳೆ, ಅವಳನ್ನ ತಪ್ಕೋತಾಳೆ. ಆದ್ರೆ ಅಲ್ಲೇ ನಿಂತಿರೋ ಅನಿತಾ ಕಡೆ ಗಮನ ಕೂಡ ಕೊಡಲ್ಲ. ಇದರಿಂದ ಅನಿತಾಗೆ ಸಹಜವಾಗಿ ಬೇಜಾರಾಗುತ್ತೆ. ಪಲ್ಲವಿ, ಅನಿತನ್ನು ಮಾತಾಡ್ಸಮ್ಮ, ಯಾಕೆ ಅವಳು ಕಾಣಿಸ್ಲಿಲ್ವಾ ನಿನ್ಗೆ? ಓ ಹೌದಲ್ವಾ, ಹೇಗಿದ್ದೀರಾ ಅನಿತಾಕ್ಕ? ಚೆನ್ನಾಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅದಕ್ಕೆ, ನೀವು ಹೇಳಿ, ನೀವು ಹೇಗಿದ್ದೀರಾ? ಪಲ್ಲವಿ ಅನಿತನ ಇಗ್ನೋರ್ ಮಾಡ್ಬಿಡ್ತಾಳೆ. ಅಕ್ಷತಾ ಅಕ್ಕ ಬನ್ನಿ, ನನ್ನ ರೂಮಿಗೆ ಹೋಗೋಣ. ನಾನು ನಿನ್ನೆ ಶಾಪಿಂಗಿಗೆ ಹೋಗಿದ್ದೆ, ನಾನು ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೇನೆ. ಹೌದಾ ಅದಕ್ಕೆ, ಬನ್ನಿ ಹೋಗೋಣ. ಅಮ್ಮ, ಅತ್ತಿಗೆ ನನ್ನನ್ನು ಚೆನ್ನಾಗಿ ಮಾತಾಡ್ಸೋದ್ ಬಿಡು, ನಾನಾಗೆ ಮಾತಾಡ್ಸಿದ್ರು ಒಂದು ಉತ್ತರನೂ ಕೊಡ್ಲಿಲ್ಲ. ಅನಿತಾ, ಬೇಜಾರು ಮಾಡ್ಕೋಬೇಡ ಮಗಳೇ, ನಾನು ಪಲ್ಲವಿಗೆ ನಿಧಾನಕ್ಕೆಲ್ಲ ಅರ್ಥ ಮಾಡಿಸ್ತೀನಿ. ಹೋಗ್ಲಿ ಬಿಡಮ್ಮ, ನನಗೆಲ್ಲ ಗೊತ್ತು, ಎಲ್ಲ ಅರ್ಥ ಆಗುತ್ತೆ. ನಾನು ಬಡವಳಲ್ವಾ, ಅದಕ್ಕೆ ಅತ್ತಿಗೆಗೆ ನನ್ನನ್ನು ಕಂಡ್ರೆ ಏನೋ ಒಂಥರ. ಅನಿತಾ, ಅವಳಿಗಿನ್ನೂ ನೀನೇನು, ನಿನ್ ಸ್ವಭಾವ ಎಂಥದ್ದು ಅನ್ನೋದು ಅರ್ಥ ಆಗಿಲ್ಲ, ಅದಕ್ಕೆ ಹಾಗೆ ನಡ್ಕೋತಾ ಇದ್ದಾಳೆ. ಹೋಗ್ತಾ ಹೋಗ್ತಾ ಎಲ್ಲ ಅರ್ಥ ಮಾಡ್ಕೋತಾಳೆ, ಸುಮ್ಮನಿರು. ಸರಿ, ಬೇಜಾರು ಮಾಡ್ಕೋಬೇಡ, ಈಗ ನೀನು ಹೋಗಮ್ಮ, ಒಳಗಡೆ ಹೋಗಿ ಸ್ವಲ್ಪ ಫ್ರೆಶ್ ಆಗು. ಎಲ್ಲರೂ ಫ್ರೆಶ್ ಆಗಿ ಟೀ ಕುಡಿದು ಮಾತಾಡ್ತಾ ಕೂತಿರ್ತಾರೆ. ಅಕ್ಷತಾ ಅಕ್ಕ, ನಿಮಗೆ ಏನ್ ಇಷ್ಟ ಅಂತ ಹೇಳಿ, ನಿಮಗೆ ಯಾವ ಅಡುಗೆ ಇಷ್ಟನೋ ಅದನ್ನೇ ಇವತ್ತು ರಾತ್ರಿ ಊಟಕ್ಕೆ ಮಾಡ್ತೀನಿ. ಅದಕ್ಕೆ ಟೊಮೊಟೊ ರಸಂ ಮಾಡಿ, ಅದಕ್ಕೆ ಚೆನ್ನಾಗಿರತ್ತೆ. ಅನಿತಾ, ನಿನ್ನನ್ನು ಯಾರು ಕೇಳಿದ್ರು ಅಂತ ನೀನ್ ನಿನ್ನ ಇಷ್ಟನ ಹೇಳ್ತಾ ಇದೀಯಾ? ಅದ್ಗೆ ಏನಾದ್ರೂ ನಿನ್ನನ್ನು ಕೇಳಿದ್ರಾ? ಅವ್ರು ಕೇಳಿದ್ದು ನನ್ನನ್ನ. ಆಹಾ, ನೀನು ನಿನ್ ಟೇಸ್ಟು ಟೊಮೆಟೊ ರಸಂ ಮಾಡ್ಬೇಕಂತೆ, ರಸಂ. ಅದು ಏನಂದ್ರೆ ಅಕ್ಷತಾ ಅಕ್ಕ, ಈಗ ರಸಂ ಮಾಡಕ್ ಏನ್ ಖರ್ಚಾಗತ್ತೆ ಹೇಳಿ? ತುಂಬಾ ಸಸ್ತದಲ್ಲಿ ಮಾಡ್ಬಿಡ್ಬೋದು ನೋಡಿ. ಅದಕ್ಕೆ ಅನಿತಾ ಅಕ್ಕಂಗೆ ಟೊಮೆಟೊ ರಸಂ ಅಂದ್ರೆ ಇಷ್ಟ ಅನ್ಸುತ್ತೆ. ನನಗನ್ಸುತ್ತೆ ಅನಿತಾ ಅಕ್ಕ ಅವ್ರ ಮನೇಲಿ 3 ಹೊತ್ತು ರಸಮ್ಮು ಅನ್ನನೇ ತಿಂತಾರೇನೋ ಅಂತ. ಹೌದು ಹೌದು.
ಹಾಗೇನಿಲ್ಲ ಅತ್ತಿಗೆ, ನಾನು ರಸಂ ತಿಂದು ತುಂಬಾ ಸಮಯ ಆಗಿತ್ತು, ನಮ್ಮನೇಲೂ ನಾನು ಮಾಡೇ ಇರಲಿಲ್ಲ, ಅದಕ್ಕೆ ಅದನ್ನ ಮಾಡಿ ಅಂತ ಹೇಳ್ದೆ ಅಷ್ಟೇ. ಹೌದು, ಟೊಮ್ಯಾಟೊ ರಸಂ ಅಂದ್ರೆ ನಿಮ್ ದೃಷ್ಟಿಲಿ ಅಷ್ಟೊಂದು ಕೀಳ, ಅದನ್ನ ತಿನ್ನೋದ್ರಲ್ಲಿ ಏನ್ ತಪ್ಪು? ಅದ್ರಲ್ಲಿ ಆಡ್ಕೊಳ್ಳೋಂಥದ್ದು ಏನಿದೆ? ಅಯ್ಯೋ ಹೋಗ್ಲಿ ಬಿಡಮ್ಮ, ಆ ನಿನ್ ಮಗಳು ಹೇಳಿದ್ಲಂತ ಇಲ್ಲಿ ಯಾರು ರಸಂ ಮಾಡಕ್ ತಯಾರಿಲ್ಲ. ಅದಕ್ಕೆ ನನ್ನನ್ನು ಕೇಳಿದ್ದಾರೆ, ನನಗೇನಿಷ್ಟನೋ ಅದನ್ನೇ ಮಾಡ್ತಾರೆ. ಹೌದು ಅಕ್ಷತಾ ಅಕ್ಕ, ನಿಮ್ಗೆ ಏನಿಷ್ಟ ಅಂತ ಹೇಳಿ, ಈಗಲೇ ಹೋಗಿ ಪಟಾಪಟ್ ಅಂತ ಮಾಡ್ಬಿಡ್ತೀನಿ. ಅದಕ್ಕೆ ನನ್ಗಿವತ್ತು ವೆಜ್ ಬಿರಿಯಾನಿ ಮತ್ತೆ ರಾಯ್ತಾ ಮಾಡಿ. ಸರಿ ಅದಕ್ಕೆ ಈಗಲೇ ಹೋಗಿ ಮಾಡ್ತೀನಿ. ಪಲ್ಲವಿ ಅಡುಗೆ ಮನೇಲಿ ವೆಜ್ ಬಿರಿಯಾನಿ ಮಾಡೋಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಅತ್ತೆ ಬರ್ತಾಳೆ. ಪಲ್ಲವಿ, ಏನತ್ತೆ? ಪಲ್ಲವಿ, ನೀನ್ ನಡ್ಕೋತಾ ಇರೋ ರೀತಿ ನಿನ್ಗೆ ಸರಿ ಅನಿಸ್ತಾ ಇದ್ಯಾ? ಯಾಕೆ ನೀನ್ ಅಕ್ಷತಾ ಜೊತೆನೆ ಒಂಥರ, ಅನಿತಾ ಜೊತೆನೆ ಒಂಥರ ನಡ್ಕೋತ್ಯಾ? ಇಬ್ರು ನಿನ್ಗೆ ನಾದ್ನೀರಲ್ವಾ? ಇಬ್ರು ಒಂದೇ ತರ ನೋಡ್ಬೇಕು ತಾನೆ? ಅದನ್ ಬಿಟ್ಬಿಟ್ಟು ಇಬ್ರು ಮಧ್ಯೆ ಯಾಕೆ ಭೇದ ಭಾವ ಮಾಡ್ತಿದ್ಯಾ? ಅತ್ತೆ, ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಾ? ನಾನೆಲ್ಲ ಅವರಿಬ್ರು ಮಧ್ಯೆ ಭೇದ ಭಾವ ಮಾಡಿದೀನಿ, ಚೆನ್ನಾಗಿ ಮಾತಾಡ್ಸಿದ್ದೀನಲ್ವಾ? ಪಲ್ಲವಿ, ನೀನ್ ಇಬ್ರು ಮಧ್ಯೆ ಯಾವ ರೀತಿ ಭೇದ ಭಾವ ಮಾಡ್ತಾ ಇದೀಯಾ ಅಂತ ನಾನು ಎಲ್ಲ ಗಮನಿಸಿದೀನಿ, ನೋಡಿದೀನಿ, ಅದಕ್ಕೆ ಕೇಳ್ತಾ ಇರೋದು. ಅತ್ತೆ, ನಾನು ಆ ಥರ ಏನು ನಡ್ಕೊಂಡಿಲ್ಲ, ನೀವೇ ನನ್ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಷ್ಟೇ. ಹೋಗ್ಲಿ ಬಿಡು, ಅನಿತನ ಅವಳ ಅತ್ತಿಗೆ ಆದವಳು ಪ್ರೀತಿ ಗೌರವದಿಂದ ಕಾಣ್ಲಿಲ್ಲ ಅಂದ್ರೇನು, ಅವಳ ತಾಯಿ, ನಾನಿನ್ನೂ ಬದುಕಿದ್ದೀನಿ, ಅವಳನ್ನ ಹೇಗ್ ನೋಡ್ಕೋಬೇಕು ಅಂತ ನನಗೆ ಗೊತ್ತಿದೆ. ಅವಳು ಟೊಮೆಟೊ ರಸಂ ಕೇಳಿದ್ಲಲ್ವಾ, ಅವಳಿಗೋಸ್ಕರ ನಾನು ಅದನ್ನ ಮಾಡ್ತೀನಿ. ಅತ್ತೆ ಅನಿತಾಗೋಸ್ಕರ ರಸಂ ಮಾಡೋಕ್ ಶುರು ಮಾಡ್ತಾಳೆ. ಆಗ ಅಲ್ಲಿಗೆ ಅನಿತಾ ಬರ್ತಾಳೆ. ಅಮ್ಮ ಅಮ್ಮ, ನೀನ್ ಯಾಕಮ್ಮ ನನ್ಗೋಸ್ಕರ ಮತ್ತೆ ರಸಂ ಮಾಡ್ತಾ ಇದೀಯಾ? ಮಗಳೇ, ಅತ್ತಿಗೆ ಆದವಳು ನಿನ್ಗೋಸ್ಕರ ಏನು ಮಾಡಿಲ್ಲ ಅಂದ್ರೆ ನಿನ್ ತಾಯಿ ನಾನ್ ಸುಮ್ಮನೆ ಇರಕ್ಕಾಗುತ್ತಾ? ನೀನ್ ಇಷ್ಟಪಟ್ಟಿದ್ದನ್ನ ಮಾಡ್ಕೊಡ್ತಾ ಇದ್ರೆ ನನಗ್ ಸಮಾಧಾನ ಆಗುತ್ತಾ ಹೇಳು? ಅಮ್ಮ, ನಾನ್ ರಸಂ ಅಂತ ಹಾಗೆ ಸುಮ್ಮನೆ ಹೇಳ್ದೆ, ವೆಜ್ ಬಿರಿಯಾನಿನೂ ಇಷ್ಟಪಟ್ಟೆ ತಿಂತೀನಮ್ಮ, ನೀನ್ ಸುಮ್ಮನೆ ತಲೆ ಕೆಡಿಸ್ಕೋಬೇಡ. ಅನಿತಾ ಅಕ್ಕ, ನಿಮ್ಮಿಂದಾಗಿ ನಾವ್ ಅತ್ತೆ ಸೊಸೆ ಮಧ್ಯೆ ಮನಸ್ತಾಪ ಬರ್ತಾ ಇದೆ. ಅಯ್ಯೋ ಇಲ್ಲ ಅದಕ್ಕೆ, ನಿಮ್ಮಿಬ್ರ ಮಧ್ಯೆ ಮನಸ್ತಾಪ ಬರಕ್ಕೆ ನಾನ್ ಕಾರಣ ಆಗ್ತೀನಿ ಅಂದ್ರೆ ಅದು ನಿಜವಾಗ್ಲೂ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ಮತ್ತೆ ಹಾಗಿದ್ಮೇಲೆ ನಿಮ್ಮನ್ನ ನಾನು ಏನು ಕೇಳ್ದೆ ಇದ್ರು ನೀವ್ಯಾಕೆ ರಸಂ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದು? ಅತ್ಗೆ, ಅನಿತಾ ಅವಳ ಮನೇಲಿ ಬೇಕ್ ಬೇಕಾಗಿದ್ದನ್ನೆಲ್ಲ ತಂದ್ಕೊಂಡು ಬೇಕ್ ಬೇಕಾಗಿದ್ದನ್ನೆಲ್ಲ ಮಾಡ್ಕೊಂಡು ತಿನ್ನಕ್ಕಾಗಲ್ಲ ನೋಡಿ, ಅದಕ್ಕೆ ಡಿಮ್ಯಾಂಡ್ ಮಾಡಿದಾಳೆ. ನೀವ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ, ಬೇಜಾರ್ ಮಾಡ್ಕೋಬೇಡಿ ಅತ್ಗೆ. ಇಲ್ಲ ಅಕ್ಷತಾ ಅಕ್ಕ, ಇಲ್ಲಿ ನಂದೇನಿಲ್ಲ, ಅತ್ತೆನೇ ನನ್ ಮೇಲೆ ಬೇಜಾರ್ ಮಾಡ್ಕೊಂಡಿದ್ದು, ಕೋಪ ಮಾಡ್ಕೊಂಡಿದ್ದು. ಅಮ್ಮ, ನೀನ್ ಯಾಕಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದೀಯಾ? ಈಗೇನು ನಾನ್ ಹೇಳ್ದಾಗೆ ಬಿರಿಯಾನಿನೂ ರೆಡಿ ಆಗ್ತಾ ಇದೆ, ನಿನ್ ಮಗಳು ಹೇಳ್ದಾಗೆ ರಸಮು ರೆಡಿ ಆಗ್ತಾ ಇದೆ ತಾನೆ, ಬಿಟ್ಟಾಕು ಇಲ್ಲಿಗೆ, ತಲೆ ಕೆಡ್ಸ್ಕೋಬೇಡ. ಮಾರನೇ ದಿನ ಪಲ್ಲವಿ ಮತ್ತೆ ಅಕ್ಷತಾ ಇಬ್ರು ಹೊರಗಡೆ ಸುತ್ತಾಡಕ್ಕೆ ಅಂತ ಹೊರಟಿರ್ತಾರೆ. ಅಮ್ಮ, ನಾನು ಮತ್ತೆ ಅತ್ತಿಗೆ ಇಬ್ರು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀವಿ, ಹಾಗೆ ನಮ್ಗೊಂದ್ ಸ್ವಲ್ಪ ಶಾಪಿಂಗ್ ಮಾಡೋದು ಇದೆ, ಹಾಗಾಗಿ ಹೋಗ್ ಬರ್ತೀವಮ್ಮ. ಹೌದಾ, ಸರಿ ಹೋಗ್ ಬನ್ನಿ. ಅದು ಇಷ್ಟೊತ್ತಾದ್ರೂ ಒಂದು ಸಣ್ಣ ಸುದ್ದಿನೂ ಕೊಡದೆ ಇದ್ದಕ್ಕಿದ್ದಾಗೆ ಹೊರಟ್ಬಿಟ್ಟಿದ್ದೀರಲ್ಲ. ಸರಿ, ಹಾಗೆ ನಿಮ್ ಜೊತೆ ಅನಿತನ್ನು ಕರ್ಕೊಂಡು ಹೋಗಿ. ಪಾಪ ಮನೇಲಿ ಅವಳು ಒಬ್ಳೇ ಇದ್ದಾಳಲ್ವಾ, ಅವಳಿಗೂ ಬೇಜಾರು ಅನ್ಸುತ್ತೆ, ಕರ್ಕೊಂಡು ಹೋಗಿ. ಅಮ್ಮ, ನಮ್ ಜೊತೆ ಅವಳು ಬಂದು ಏನ್ ಮಾಡ್ತಾಳೆ? ನಾವು ಹೋಗ್ತಾ ಇರೋದು ದೊಡ್ಡ ಶೋರೂಮ್ಗೆ, ಅಲ್ಲಿ ಅನಿತಾ ತಗೊಳ್ಳೋಂಥ ವಸ್ತುಗಳು ಯಾವುದೂ ಇರಲ್ಲ ಬಿಡು. ಹೌದತ್ತೆ, ಅನಿತಾ ಅಕ್ಕ ಯಾವಾಗ್ಲೂ ಸಂಡೇ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡ್ತಾರೇನೋ, ಯಾಕಂದ್ರೆ ಅಲ್ಲಿ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತಲ್ಲ, ಹಾಗಾಗಿ. ಅತ್ತೆ, ಇನ್ನೇನ್ ನೆಕ್ಸ್ಟ್ ಸಂಡೇ ಬರುತ್ತಲ್ಲ, ಅವಾಗ ಅನಿತಾ ಅಕ್ಕನ್ ಕರ್ಕೊಂಡು ಸಂಡೇ ಮಾರ್ಕೆಟಿಗೂ ಹೋಗಿ ಬರ್ತೀವಿ ಬಿಡಿ. ಅಕ್ಷತಾ, ಅದಕ್ಕೆ ಪರವಾಗಿಲ್ಲ, ನಾನೇನು ನಿಮ್ ಜೊತೆ ಬರಲ್ಲ, ನೀವು ಹೋಗಿ ಬನ್ನಿ. ಸ್ವಲ್ಪ ಹೊತ್ತಾದ್ಮೇಲೆ ಪಲ್ಲವಿ ಮತ್ತೆ ಅಕ್ಷತಾ ಇಬ್ರು ಹೊರಗಡೆ ಸುತ್ತಾಡ್ಕೊಂಡು ವಾಪಸ್ ಮನೆಗೆ ಬರ್ತಾರೆ. ಆಗ ಅನಿತಾ ಕೂಡ ಹೊರಗಡೆಯಿಂದ ಕೈಯಲ್ಲಿ ಒಂದು ಬ್ಯಾಗ್ ಹಿಡ್ಕೊಂಡು ಬರ್ತಾ ಇರೋದನ್ನ ಗಮನಿಸ್ತಾರೆ. ಅನಿತಾ, ನೀನೆಲ್ಲಿ ಹೋಗಿದ್ಯಾ? ಏನ್ ಹೊರಗಡೆ ಮಾರ್ಕೆಟಿಗೆ ಏನಾದ್ರೂ ಹೋಗಿದ್ಯಾ? ಇಲ್ಲ, ನಾನೇನ್ ಮಾರ್ಕೆಟಿಗೆ ಹೋಗಿರ್ಲಿಲ್ಲ, ಇಲ್ಲೇ ಮನೆ ಹತ್ರನೇ ಒಂದು ಸಮೋಸ ಅಂಗಡಿ ಇದೆಯಲ್ಲ, ಅಲ್ಲಿಗೆ ಹೋಗಿದ್ದೆ. ಹೇಗೂ ನೀವಿಬ್ರು ಬರೋ ಹೊತ್ತಾಯ್ತು, ನಾನು ಹೋಗಿ ಸಮೋಸ ತಂದ್ರೆ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ತಿನ್ಬೋದಲ್ಲ ಅಂತ ಹೋಗಿ ಸಮೋಸ ತಗೊಂಡ್ ಬಂದಿದ್ದೀನಿ. ಓ ಹೌದಾ, ನೀವು ನಮಗೋಸ್ಕರನೂ ಸಮೋಸ ತಂದ್ರಾ? ಹೌದದ್ಕೆ, ನಿಮ್ಗೂ ಎಲ್ಲರಿಗೂ ಸೇರಿಸಿ ತಂದಿದ್ದೀನಿ. ಹೋಗಿ ಹೋಗಿ ಸಮೋಸ ತಂದಿದ್ಯಾ? ನಿನಗೆ ಬೇರೆ ಯಾವುದು ಒಳ್ಳೆ ತಿಂಡಿ ಸಿಗ್ಲೇ ಇಲ್ವೇನೆ ತರಕ್ಕೆ? ಪಿಜ್ಜಾ, ಬರ್ಗರ್ ಇಂಥದ್ದನ್ನೆಲ್ಲ ತರೋದ್ ಬಿಟ್ಟು ಸಮೋಸ ತಂದಿದ್ದಾಳಂತೆ. ಸಮೋಸನೂ ಚೆನ್ನಾಗೇ ಇರುತ್ತಲ್ವಾ, ಅದಕ್ಕೆ ತಗೊಂಡ್ ಬಂದೆ. ಅಯ್ಯಯ್ಯೋ, ನಾನಂತೂ ತಿನ್ನಲ್ಲಪ್ಪ ನೀನ್ ತಂದಿರೋ ಈ ಸಮೋಸನ. ನಾನು ಪಿಜ್ಜಾ ಆರ್ಡರ್ ಮಾಡಿ ತರ್ಸ್ಕೊಂಡು ತಿಂತೀನಿ, ನಿಮ್ಗೇನಾದ್ರೂ ತಿನ್ಬೇಕಂದ್ರೆ ಹೇಳಿ. ಅಕ್ಷತಾ ಅಕ್ಕ, ನಾನು ನಿಮ್ ಜೊತೆ ಪಿಜ್ಜಾನೇ ತಿಂತೀನಿ, ಈ ಸಮೋಸ ಯಾರಾದ್ರೂ ತಿನ್ನಕ್ಕಾಗತ್ತಾ? ನನ್ಗಂತೂ ಬೇಡಪ್ಪ. ಅಲ್ಲ, ಪಿಜ್ಜಾ ಬೇಕಾದ್ರೆ ನೀವು ನಾಳೆ ತರ್ಸ್ಕೊಂಡು ತಿನ್ನಿ, ಇವಾಗ ನಾನು ನಿಮ್ಗೂ ಸೇರಿ ಸಮೋಸ ತಂದಿದ್ದೀನಿ, ಚೆನ್ನಾಗೂ ಇದೆ, ಅದನ್ನೇ ತಿನ್ನಿ ಅಲ್ಲ. ಇಲ್ಲಪ್ಪ, ನನಗಂತೂ ಬೇಕಾಗಿಲ್ಲ, ನಾನು ತಿನ್ನಲ್ಲ. ನಮ್ಮ ಪಾಲಿನ ಬೇಕಿದ್ರೆ ನೀವು ಹಾಗೆ ಇಡಿ, ಅದನ್ನ ಇಲ್ಲೇ ಅದನ್ನ ಬೀದಿ ನಾಯಿಗೆ ಹಾಕಿದ್ರೆ ಅದಾದ್ರೂ ತಿನ್ಕೊಳತ್ತೆ. ಈ ಮಾತು ಕೇಳಿ ಅನಿತಾಗೆ ತುಂಬಾ ಬೇಜಾರಾಗುತ್ತೆ. ಅನಿತಾ, ಏನಾಯ್ತಮ್ಮ, ಯಾಕೆ ಹೀಗೆ ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ಅದು ಅಮ್ಮ, ನಾನು ಹೊರಗಡೆ ಹೋಗಿ ಸಮೋಸ ಪಾರ್ಸಲ್ ತಗೊಂಡು ಬಂದಿದ್ದೆ. ಪಲ್ಲವಿ ಅತ್ತಿಗೆ, ಅಕ್ಷತಾ ಎಲ್ಲರಿಗೂ ಸೇರಿ ತಂದಿದ್ದೆ. ಆದ್ರೆ ಅವರಿಬ್ರು ಇದನ್ನ ಯಾರು ತಿಂತಾರೆ ಅನ್ನೋ ಥರ ಮಾತಾಡ್ಬಿಟ್ರು. ಹೌದಾ, ಯಾಕೆ ಹಾಗಂದ್ರು? ಅವರು ಪಿಜ್ಜಾ ತಿನ್ಬೇಕಂತೆ, ನಾನ್ ಬೇರೆ ಅವರು ತಿಂತಾರಂತ ಎಷ್ಟೊಂದು ತಂದೆ, ಈಗ ಏನ್ ಮಾಡೋದು? ಹೋಗ್ಲಿ ಬಿಡಮ್ಮ, ಬೇಜಾರು ಮಾಡ್ಕೋಬೇಡ, ಹಾಗೆ ಇಡು, ನಾವೇ ತಿಂದ್ರಾಯ್ತು. ಸಂಜೆ ನಿಮ್ಮಣ್ಣ ನಿಮ್ಮಪ್ಪ ಎಲ್ಲ ಬರ್ತಾರಲ್ಲ, ಅವ್ರಿಗೂ ಕೊಟ್ರಾಯ್ತು. ಈ ಕಡೆ ಪಲ್ಲವಿ ಮತ್ತೆ ಅಕ್ಷತಾ ಇಬ್ರು ಸೇರ್ಕೊಂಡು ಪಿಜ್ಜಾ ಆರ್ಡರ್ ಮಾಡ್ತಾರೆ. ಅನಿತಾ ಅಕ್ಕ, ನೀವು ನಮ್ ಜೊತೆ ಪಿಜ್ಜಾ ತಿನ್ನಿ. ಅಷ್ಟೊಂದು ಕಾಸ್ಟ್ಲಿ ಇರೋ ಪಿಜ್ಜಾ ತರ್ಸ್ಕೊಂಡು ನೀವಂತೂ ಯಾವಾಗ್ಲೂ ತಿನ್ನಲ್ಲ. ಹೌದೌದು, ಇವಳು ಯಾವಾಗ ನೋಡಿದ್ರು ಈ ಸಮೋಸ, ಬಜ್ಜಿ, ಬೋಂಡ 10-20 ರೂಪಾಯಿಗೆ ಏನ್ ಸಿಗುತ್ತಲ್ಲ ಅದನ್ನೇ ತಿನ್ನೋದು. ಅನಿತಾ ಅಕ್ಕ, ನಾವು ಒಂದು ಪಿಜ್ಜಾ ಎಕ್ಸ್ಟ್ರಾನೇ ಆರ್ಡರ್ ಮಾಡಿದೀವಿ. ಅನಿತಾ, ಹೊಟ್ಟೆ ಫುಲ್ ಇವತ್ತು ಪಿಜ್ಜಾ ತಿನ್ಬಿಡು, ಮತ್ತಿನ್ ಯಾವಾಗ ಇಂಥ ಅವಕಾಶ ನಿನಗೆ ಸಿಗುತ್ತೋ ಗೊತ್ತಿಲ್ಲ.
ಪಲ್ಲವಿ, ಏನಮ್ಮ, ಏನ್ ನೀನ್ ಮಾತಾಡ್ತಾ ಇರೋ ರೀತಿ? ಅಕ್ಷತಾ, ಏನೇ ಇದು? ಇತ್ತೀಚೆಗೆ ನೀನು ಅನಿತಾ ಜೊತೆ ಈ ತರ ಎಲ್ಲ ಮಾತಾಡೋಕ್ ಶುರು ಮಾಡಿದ್ಯಾ? ನಾವೇನ್ ತಪ್ಪು ಮಾತಾಡಿದ್ವಮ್ಮ? ನಮ್ ಜೊತೆ ನೀನು ಪಿಜ್ಜಾ ತಿನ್ನು ಅಂತ ಅವಳಿಗೆ ಹೇಳ್ತಾ ಇದೀವಿ ಅಷ್ಟೇ. ಅತ್ತೆ ಈಗೀಗ ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬಾ ಕೋಪ ಮಾಡ್ಕೋತಾರಪ್ಪ. ಅಯ್ಯೋ ಹೋಗ್ಲಿ, ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ. ಅಮ್ಮ ಹೋಗ್ಲಿ ಬಿಡಮ್ಮ, ಇದೊಂದು ಚಿಕ್ಕ ವಿಷಯ, ಇದನ್ನ ಯಾಕೆ ದೊಡ್ಡದ್ ಮಾಡೋದು? ಮಾರನೇ ದಿನ ಪಲ್ಲವಿ ಹುಷಾರಿಲ್ದೆ ಇರೋದ್ರಿಂದ ಬೆಳಗ್ಗೆ 9 ಗಂಟೆ ಆದ್ರೂ ಎದ್ದಿರಲ್ಲ. ರವಿ, 9 ಗಂಟೆ ಆದ್ರೂ ಪಲ್ಲವಿ ಇವತ್ತು ಇನ್ನೂ ಎದ್ದಿಲ್ವಲ್ಲ, ಯಾಕೋ ಏನಾಯ್ತು?
ಅಮ್ಮ, ಅವಳಿಗೆ ಯಾಕೋ ಸ್ವಲ್ಪ ಹುಷಾರಿಲ್ದ ಹಾಗಾಗಿದೆ. ತುಂಬ ಸುಸ್ತು ಅಂತಿದ್ಲು, ಸ್ವಲ್ಪ ಜ್ವರನೂ ಇತ್ತು. ಹಾಗೆ ಒಂದು ಟ್ಯಾಬ್ಲೆಟ್ ತೊಗೊಂಡು ಮಲಗಿರು. ಜಾಸ್ತಿ ಏನಾರು ಆಯ್ತಂದರೆ ಸಂಜೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಅವಳ ಕಡೆ ಒಂದು ಸ್ವಲ್ಪ ಗಮನ ಕೊಡಮ್ಮ. ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಇನ್ನು ಬರ್ತೀನಿ.
ಸರಿನಪ್ಪ, ನೀನ್ ಹೋಗ್ಬಾ, ನಾನು ನೋಡ್ಕೋತೀನಿ. ಈ ಕಡೆ ಅಕ್ಷತಾ ಮತ್ತೆ ಅನಿತಾ ಇಬ್ರು ಪಲ್ಲವಿ ರೂಮಿಗೆ ಬರ್ತಾರೆ. ಅದ್ಗೆ ಏನಾಯ್ತು, ಹುಷಾರಿಲ್ವಾ? ಹಾ ಹೌದು, ಯಾಕೋ ತುಂಬಾ ಸುಸ್ತು ಅನಿಸ್ತಾ ಇದೆ, ಎದ್ದು ಕೂತ್ಕೊಳ್ಳೋಕ್ಕೂ ಮನ್ಸಾಗ್ತಾ ಇಲ್ಲ. ಅದ್ಕೆ ಟ್ಯಾಬ್ಲೆಟ್ ಏನಾದ್ರೂ ತಗೊಂಡಿದ್ದೀರಾ ತಾನೇ? ತಗೊಂಡಿದ್ದೀನಿ. ಸರಿ ಆಯ್ತು ಅದಕ್ಕೆ, ಹಾಗಾದ್ರೆ ನೀವು ರೆಸ್ಟ್ ಮಾಡಿ. ಹಾ ಅಕ್ಷತಾ ಅಕ್ಕ, ಒಂದ್ ಸ್ವಲ್ಪ ಮನೆ ಕೆಲಸನೆಲ್ಲ ಒಂದ್ ಸ್ವಲ್ಪ ಇವತ್ತು ನೋಡ್ಕೊಳ್ಳಿ ನೀವೇ, ಯಾಕಂದ್ರೆ ನನ್ನಿಂದಂತೂ ಏನೂ ಮಾಡಕ್ ಸಾಧ್ಯ ಇಲ್ಲ ಇವತ್ತು. ಅತ್ಗೆ ನೀವು ಹೋಗಿ ಹೋಗಿ ನನಗೆ ಹೇಳ್ತಾ ಇದ್ದೀರಲ್ಲ, ನಾನೆಲ್ಲಿ ಮನೆ ಕೆಲಸನೆಲ್ಲ ಮಾಡ್ತೀನಿ? ನಮ್ಮ ಮನೇಲಂತೂ ಪ್ರತಿಯೊಂದು ಕೆಲ್ಸಕ್ಕೂ ಆಳು ಕಾಳು ಇದ್ದಾರೆ, ನನಗದೆಲ್ಲ ಅಭ್ಯಾಸನೇ ಇಲ್ಲ. ಅದಕ್ಕೆ ನೀವೇನು ಚಿಂತೆ ಮಾಡಬೇಡಿ, ನಾನೆಲ್ಲ ನೋಡ್ಕೋತೀನಿ. ನೀವು ಆರಾಮಾಗಿ ರೆಸ್ಟ್ ಮಾಡಿ, ಬೇಗ ಹುಷಾರಾಗಿ. ಸರಿ ಅನಿತಾಕ್ಕ. ಹೌದತ್ಗೆ, ಇವಳು ಮಾಡ್ತಾಳ್ ಬಿಡಿ, ಇವಳಿಗೆ ಹೇಗೂ ಮನೆ ಕೆಲಸನೆಲ್ಲ ಮಾಡಿ ಅಭ್ಯಾಸ ಇದೆ ಅಲ್ವಾ? ಅನಿತಾ ಒಬ್ಳೆ ಮನೆ ಎಲ್ಲಾ ಕೆಲಸನೂ ಮಾಡ್ತಾಳೆ. ಅಕ್ಷತಾ ಮಾತ್ರ ಏನು ಮಾಡದೆ ಆರಾಮಾಗಿ ಕೂತಿರ್ತಾಳೆ. ಅಕ್ಷತಾ ಪಾಪ ಅನಿತಾನಿಗೆ ಸ್ವಲ್ಪ ಮನೆ ಕೆಲಸದಲ್ಲಿ ಸಹಾಯ ಮಾಡ್ಬಾರ್ದಾ? ಬೆಳಗ್ಗೆಯಿಂದ ಒಬ್ಳೆ ಎಲ್ಲ ಮಾಡ್ತಾ ಇದ್ದಾಳೆ. ನಾನಾದ್ರೂ ಸ್ವಲ್ಪ ಸಹಾಯ ಮಾಡೋಣ ಅಂದ್ರೆ ನನ್ನಿಂದ ಆಗಲ್ಲಮ್ಮ, ನನಗೆ ತುಂಬಾ ಸೊಂಟ ನೋವು ಕಾಲ್ ನೋವೆಲ್ಲ ಇರೋದ್ರಿಂದ ನನ್ಗಾಗಲ್ಲ, ಇಲ್ಲ ಅಂದ್ರೆ ನಾನೇ ಮಾಡ್ತಿದ್ದೆ. ನಾನ್ ಯಾಕೆ ಮಾಡ್ಲಮ್ಮ, ಅವಳು ಮಾಡ್ತಾಳೆ ಬಿಡು. ಹೇಗೂ ಅವಳಿಗೆ ಅವ್ರ ಮನೆಯಲ್ಲಿ ಮನೆ ಕೆಲ್ಸದವ್ರಿಗಿನ ಕಡೆಯ ಕೆಲಸ ಮಾಡಿ ಅಭ್ಯಾಸ ಇದೆ. ಅವ್ರ ಮನೇಲಿ ಎಲ್ಲಿ ಮನೆ ಕೆಲ್ಸದವರೆಲ್ಲ ಇದ್ದಾರೆ, ಅದೇ ನಮ್ಮನೇಲಾದ್ರೆ ಎಲ್ಲಾ ಕೆಲ್ಸಗಳಿಗೂ ಆಳ್ಗಳಿದ್ದಾರೆ. ನನಗೆ ಕೆಲಸ ಮಾಡೇ ಅಭ್ಯಾಸ ಇಲ್ಲ, ನನ್ನಿಂದಾಗಲ್ಲಮ್ಮ, ನಾನಂತೂ ಮಾಡಲ್ಲ, ಬೇಕಾದ್ರೆ ಅವಳೊಬ್ಳೆ ಎಲ್ಲ ಮಾಡ್ಕೊಳ್ಳಿ. ನೀನೇನು ಅವಳಿಗೆ ತಂಗಿನೋ ಶತ್ರುನೋ ನನಗೆ ಅರ್ಥ ಆಗ್ತಿಲ್ಲ, ಯಾವಾಗ ನೋಡಿದ್ರು ಅವಳನ್ನ ಕೀಳಕ್ ಕಾಣ್ತಲ್ಲೇ. ಅಮ್ಮ ಹೋಗ್ಲಿ ಬಿಡಮ್ಮ, ಏನು ಹೇಳ್ಬೇಡ ಅವಳಿಗೆ. ಅವಳಿಗೆ ಅವಳ ಹಣದ ಅಹಂಕಾರ ಎಷ್ಟಿದೆ ಅಂತ ನಿನ್ಗೆ ಗೊತ್ತಲ್ಲಮ್ಮ, ಅವಳು ಎಲ್ಲಿ ನಿನ್ ಮಾತನ್ನೆಲ್ಲ ಕೇಳ್ತಾಳೆ ಹೇಳು? ನನಗೆ ಅಹಂಕಾರ ಅಂತೀಯಾ? ಹೌದು ಕಣೆ, ನನಗೆ ಹಣದ ಅಹಂಕಾರನೇ. ನಮ್ಮ ಹತ್ರ ಅಷ್ಟೊಂದು ಆಸ್ತಿ ಹಣ ಇದೆ ಅಂದ್ಮೇಲೆ ಅಹಂಕಾರ ಪಡೋದ್ರಲ್ಲಿ ತಪ್ಪೇನಿದೆ? ಎಲ್ಲ ನನ್ ಗಂಡ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ನಮ್ಮ ಆಸ್ತಿ ಅಂತಸ್ತು ನೋಡಿ ನಿನಗೆ ಯಾಕೆ ಹೊಟ್ಟೆ ಉರಿ? ಇಲ್ಲ ಅಕ್ಷತಾ, ನನಗೆ ಯಾವ ಹೊಟ್ಟೆ ಉರಿನೂ ಇಲ್ಲ, ನೀನ್ ತಪ್ಪು ತಿಳ್ಕೊಳ್ತಾ ಇದೀಯಾ. ಅಷ್ಟೊತ್ತಿಗಲ್ಲಿಗೆ ಪಲ್ಲವಿ ಬರ್ತಾಳೆ. ಏನಾಯ್ತು ಅಕ್ಕ ತಂಗಿಬ್ರು ಯಾಕೆ ಈ ತರ ಜಗಳ ಮಾಡ್ತಾ ಇದ್ದೀರಾ? ಅದ್ಕೆ ನಿಮಗೆ ಹುಷಾರಿಲ್ಲ, ಯಾಕೆ ಎದ್ದು ಬಂದ್ರಿ?
ಇಲ್ಲ, ನನಗೀಗ ಸ್ವಲ್ಪ ಆರಾಮ್ ಅನಿಸ್ತಾ ಇದೆ, ಅದಕ್ಕೆ ಎದ್ದು ಬಂದೆ. ಅಲ್ಲ ಅತ್ಗೆ, ಈ ಅನಿತಾಗೆ ನನ್ನ ಆಸ್ತಿ ಅಂತಸ್ತು ಹಣ ನೋಡಿ ಎಷ್ಟು ಹೊಟ್ಟೆ ಉರಿ ಇದೆ ನೋಡಿ. ಅವ್ರ ಹತ್ರ ಅಷ್ಟೊಂದು ಅನುಕೂಲ ಇಲ್ಲ ಅಂದ್ಮೇಲೆ ನಿಮ್ಮನ್ ನೋಡಿ ಹೊಟ್ಟೆ ಕಿಚ್ಚು ಹಾಗೆ ಆಗುತ್ತಲ್ವಾ? ಹೌದತ್ಗೆ, ಈ ಮನೇಲಿ ಎಲ್ರಿಗೂ ನನ್ನ ಮೇಲೆ ಹೊಟ್ಟೆ ಉರಿ ಇರ್ಲಿ ಬಿಡಿ, ನನ್ಗೇನು, ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋರು ಹೊಟ್ಟೆ ಕಿಚ್ಚು ಪಡ್ಕೋತಾನೇ ಇರ್ಲಿ. ಅಯ್ಯೋ ಅಕ್ಷತಾ ಅಕ್ಕ, ಎಲ್ಲರೂ ಅಂತ ಯಾಕಂತೀರಾ? ನನಗಂತೂ ನಿಮ್ಮೇಲೆ ಯಾವ ಹೊಟ್ಟೆ ಉರಿನೂ ಇಲ್ಲಪ್ಪ. ಹೌದದ್ಕೆ, ಈ ಮನೇಲಿ ನಿಮ್ಮೊಬ್ರಿಗೆ ನನ್ನ ಮೇಲೆ ಕಾಳಜಿ ಇರೋದು, ನೀವೊಬ್ರೇ ನನಗೆ ನನ್ನವರು ಅಂತ ಅನಿಸ್ತೀರಾ, ಮತ್ ಮಿಕ್ಕೋರೆಲ್ಲರೂ ಹೊರಗಿನವ್ರಂತಾನೆ ಅನಿಸ್ತಾರೆ. ಓ, ಈ ಮನೇಲಿ ನಿಮ್ಮ ಅತ್ತಿಗೆ ಒಬ್ಳೇನಾ ನಿನಗೆ ನಿನ್ನವಳು ಅಂತ ಅನ್ಸೋದು? ಹಾಗಿದ್ರೆ ಅವಳಿಗೆ ಇವತ್ತು ಹುಷಾರಿಲ್ಲ ಅಂದ್ಮೇಲೆ ಅವಳು ಎಲ್ಲಾ ಕೆಲ್ಸನೂ ನೀನೊಬ್ಳೆ ಯಾಕೆ ಮಾಡ್ಲಿಲ್ಲ? ಪಲ್ಲವಿನೇ ನಿನಗೆ ಮನೆ ಕೆಲಸ ಎಲ್ಲ ಇವತ್ತೊಂದ್ ಸ್ವಲ್ಪ ನೋಡ್ಕೊಳ್ಳಿ ಅಂತ ಅಂದ್ರೆ ನಾನು ಯಾಕೆ ಮಾಡ್ಲಿ ಅಂದೆ. ಆದ್ರೆ ಎಲ್ಲಾ ಕೆಲ್ಸನೂ ನಿಭಾಯಿಸಿದ್ದು ಅನಿತಾ. ಪಲ್ಲವಿ, ನಿನಗೂ ಯಾರ್ಯಾರು ಹೇಗೆ ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಬರ್ತಾ ಇಲ್ಲ, ಕಣ್ಣಿದ್ದು ಕುರುಡಿ ತರ ಆಡ್ತಾ ಇದೀಯ. ನಾನಂತೂ ನನ್ನ ಮಕ್ಕಳೇ ಆಗ್ಲಿ ಸೊಸೆನೇ ಆಗ್ಲಿ ತಪ್ಪಿದ್ರೆ ತಪ್ಪು ಅಂತಾನೆ ಹೇಳೋಳು. ಅತ್ತೆ, ನೀವ್ ಏನ್ ಮಾತಾಡ್ತಿದ್ದೀರಾ? ನೀವು ಇವರಿಬ್ರಿಗೂ ಅಮ್ಮ ಆಗಿ ಒಬ್ಳು ಮಗಳನ್ನ ಕೆಟ್ಟವಳು, ಒಬ್ಳು ಮಗಳು ಮಾತ್ರ ಒಳ್ಳೆಯವಳು ಅನ್ನೋ ಥರ ಮಾತಾಡ್ತೀರಲ್ಲ. ಮಗಳಾದ್ರೇನು ಯಾರಾದ್ರೇನಮ್ಮ, ತಪ್ಪಿದ್ರೆ ತಪ್ಪು ಅಂತ ಹೇಳ್ಬೇಕು. ನಾನಿಲ್ಲಿ ಯಾರಿಗೂ ಯಾವುದೇ ಭೇದ ಭಾವ ಮಾಡ್ತಿಲ್ಲ. ಮಗಳಾದವಳು ತಪ್ಪು ದಾರಿಯಲ್ಲಿ ನಡೀತಾ ಇರ್ಬೇಕಿದ್ರೆ ಅದನ್ನ ಸರಿ ಮಾಡ್ಬೇಕಾಗಿರೋದು, ಬುದ್ಧಿ ಹೇಳ್ಬೇಕಾಗಿರೋದು ನನ್ನ ಕರ್ತವ್ಯ. ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಸಾಕು ಸುಮ್ಮನಿರಮ್ಮ, ನೀನ್ ಸರಿ ದಾರಿಗೆ ತರಕ್ಕೆ ನಾನೇನ್ ತಪ್ಪು ಮಾಡಿದ್ದೀನಿ? ಏನೋ ನಿನಗದು ಯಾವ ದ್ವೇಷ ಇದೆಯೋ ನನ್ನ ಮೇಲೆ, ಅದಕ್ಕೆ ಈ ಥರ ಆಡ್ತೀಯ. ಏನೇ ಅಕ್ಷತಾ, ಯಾಕೆ ಹೀಗೆ ಮಾತಾಡ್ತೀಯ? ನನಗ್ ನಿನ್ ಮೇಲೆ ಯಾವ ದ್ವೇಷನೇ? ನೀನು ನನಗ್ ಮಗಳಲ್ವಾ? ನಾನು ಯಾವಾಗ್ಲೂ ನಿನ್ ಒಳ್ಳೇದನ್ನೇ ಬಯಸ್ತೀನಿ, ಅದಕ್ಕೆ ನಿನಗೆ ಬುದ್ಧಿವಾದ ಹೇಳ್ತಾ ಇರೋದು. ಅದು ನಿನಗೆ ಅರ್ಥ ಆಗ್ತಿಲ್ಲ. ಮದ್ವೆ ಆದ್ಮೇಲೆ ನೀನ್ ತುಂಬಾ ಬದಲಾಗಿದೀಯ ಅಕ್ಷತಾ. ಮದ್ವೆಗಿಂತ ಮೊದಲು ಅಕ್ಷತಾ ಅಕ್ಕ ಹೇಗಿದ್ರು ನನಗೆ ಗೊತ್ತಿಲ್ಲ, ಆದ್ರೆ ಮದ್ವೆ ಆದ್ಮೇಲೆ ನಾನು ಯಾವಾಗ ಇವರಿಬ್ರು ಮನೆಗೆ ಹೋದ್ನೋ ಅವಾಗ ನನಗೆ ಇವರಿಬ್ರು ಮಧ್ಯೆ ಇರೋ ವ್ಯತ್ಯಾಸ ಗೊತ್ತಾಯ್ತು. ಏನ್ ಗೊತ್ತಾಯ್ತು? ಏನ್ ವ್ಯತ್ಯಾಸ ಗೊತ್ತಾಯ್ತು ನಿನ್ಗೆ? ಇರಿ, ಈಗ್ಲೇ ಹೇಳ್ತೀನಿ. ಹೇಳದಲ್ಲ, ತೋರಿಸ್ತೀನಿ. 2 ನಿಮಿಷ ಇರಿ, ಬಂದೆ. ಹೀಗೆ ಹೇಳಿ ಪಲ್ಲವಿ ಒಳಗಡೆ ರೂಮಿಗೆ ಹೋಗ್ತಾಳೆ. ಪಲ್ಲವಿ ಏನ್ ತರೋಕ್ ಒಳಗ್ ಹೋದ್ಲು, ಏನ್ ಸಾಬೀತ್ ಮಾಡ್ತಾಳೆ, ಇದನ್ನೆಲ್ಲ ನಾವು ನೋಡೋಣ ಮುಂದಿನ ಎಪಿಸೋಡ್ನಲ್ಲಿ. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.